ಮಮತಕ್ಕ ಮತ್ತ ರೋಡಿಗಿಳಿದ ಹೋರಾಟ ಮಾಡಾಕತ್ತಾರ. ಬಂಗಾಳಿಗಳನ್ನ ಬಿಜೆಪಿಯವರು ಟಾರ್ಗೆಟ್ ಮಾಡಾಕತ್ತಾರಂತ ಮೂರ್ನಾಲ್ಕು ಕಿಲೋಮೀಟರ್ ನಡ್ಕೋತ ಒದ್ರಕೋತ ಹೊಂಟಾರ.
আমি অত্যন্ত লজ্জিত, ব্যথিত, দুঃখিত, মর্মাহত ভারত সরকার আর বিজেপি পার্টির এই আচরণে।
ಈಗ ಬಂಗಾಳಿ ಬಂಗಾಳಿ ಅಂತ ಹಿಂದೂಗಳನ್ನ ಸೆಳೆಯೋ ಯತ್ನ. ಎಸ್ I R ಆತು ಅಂದ್ರ ವೆಸ್ಟ್ ಬೆಂಗಾಲ್ ಒಳಗ ಮಮತಕ್ಕಗ ನೆಲಿನ ಇರಂಗಿಲ್ಲ. ವೆಸ್ಟ್ ಬೆಂಗಾಲ್ ಹಿಂದೂಗಳ ಜಾಗೃತ ಆಗಿದ್ಕ ಮಮತಕ್ಕಗ ನಡುಕಾನ ಚಾಲು ಆಗೈತಿ. ಬಂಗಾಳಿಗಳಿಗೆ ಬಾಂಗ್ಲಾದೇಶಿಗಳಿಗೆ ವ್ಯತ್ಯಾಸ ಏನು ಅನ್ನೋದು ಮಮತಾಕ್ಕಗ ಗೊತ್ತಿಲ್ಲೇನ್ರಿ? ಬಂಗಾಳಿಗಳ ಬ್ಯಾರೆ, ಬಾಂಗ್ಲಾದೇಶಿಗಳ ಬ್ಯಾರೆ. ಬಂಗಾಳಿಗಳು ನಮ್ಮ ಭಾರತ ದೇಶದ ಪ್ರಜೆಗಳು, ಆದ್ರ ಬಾಂಗ್ಲಾದೇಶಿಗಳು ಬಾಂಗ್ಲಾದೇಶದ ಪ್ರಜೆಗಳು. ಅವ್ರಿಗೂ ಭಾರತೀಯರಿಗೂ ಏನೂ ಸಂಬಂಧ ಇಲ್ಲ. ಬಂಗಾಳಿಗಳು ಮತದಾನದ ಹಕ್ಕನ್ನ ಹಕ್ಕಿನಿಂದ ಪಡ್ಕೊಂತಾರ. ಬಾಂಗ್ಲಾದೇಶಿಗಳಿಗೆ ಭಾರತದಾಗ ಯಾವುದೇ ರೀತಿ ಮತದಾನದ ಹಕ್ಕಿಲ್ಲ. ಬರೀ ಮತದಾನದಷ್ಟಲ್ರಿ, ಯಾವ ಹಕ್ಕೂ ಇಲ್ಲ. ಇದು ಬಹಳ ಸಿಂಪಲ್ ಥಿಂಗ್ ಐತಿ. ಇದು Mamata Banerjee ಅವ್ರಿಗೆ ಗೊತ್ತಿರಲ್ದೇನಲ್ಲ, ಆದ್ರೂನು ಗೊತ್ತಿದ್ರೂನು ಈಗ ಬಿಜೆಪಿಯವರು ಬಂಗಾಳಿಗಳನ್ನ ಟಾರ್ಗೆಟ್ ಮಾಡಾಕತ್ತಾರ ಅಂತ ಬೀದಿಗಿಳಿದು ರಂಪ ಮಾಡಾಕತ್ತಾರ.
আজকে কেন আমাদের এই প্রতিবাদ? আমি অত্যন্ত লজ্জিত, ব্যথিত, দুঃখিত, মর্মাহত ভারত সরকার আর বিজেপি পার্টির এই আচরণে। ভারত সরকার একটা নোটিফিকেশন করেছে, জেনে রাখুন, সেই নোটিফিকেশনটা আমরা চ্যালেঞ্জ করব। তাতে পরিষ্কার বলা হয়েছে, যাকেই সন্দেহ হবে বাংলা ভাষায় কথা বলে অ্যারেস্ট করবে, ডিটেনশন ক্যাম্পে সেখানে রেখে দেবে। অন্য ভাষাভাষীদেরও আমি সম্মান করি। हर भाषा को हम सम्मान करते हैं। हर इंसान जो इंडिया का नागरिक है, हम उसको सम्मान करते हैं।
ಯಾಕೆ ಹಿಂಗ್ ಮಾಡಾಕತ್ತಾರ ಅಂತಂದ್ರ ಬಂಗಾಳಿಗಳ ಮನಸ್ಸೊಳಗ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಬೇಕು. ಏನಪ್ಪ ಹಿಂಗ ಹಂಗ ಅಂತ ಅವರು ಕನ್ಫ್ಯೂಸ್ ಆಗೋ ಹಂಗ ಮಾಡಾಕತ್ತಾರ. ಬಿಜೆಪಿ ಆಡಳಿತ ಇರೋ ರಾಜ್ಯಗಳೊಳಗ ಬಂಗಾಳಿಗಳನ್ನ ಟಾರ್ಗೆಟ್ ಮಾಡಾಕತ್ತಾರ ಅಂತ ಬಾಯಿ ತುಂಬಾ ಹೇಳಾಕತ್ತಿರೋ ಮಮತಕ್ಕಗ ಗೊತ್ತೈತಿ, ಅಲ್ಲಿ ಟಾರ್ಗೆಟ್ ಆಗಾಕತ್ತಿರೋದು ಬಂಗಾಳಿಗಳಲ್ಲ, ಬಾಂಗ್ಲಾದೇಶಿಗರು. ಅಂದ್ರ ಬಾಂಗ್ಲಾದೇಶದಿಂದ ಬಂದಿರುವ ಅಕ್ರಮ ವಲಸಿಗರು. ಇದೆಲ್ಲ ಗೊತ್ತಿದ್ದು ಹಿಂಗ್ ಹೇಳಾಕತ್ತಿರೋದಕ್ಕೆ ಕಾರಣ ತನ್ನ ಸಾಮ್ರಾಜ್ಯದ ಜನರನ್ನ ಎಲ್ಲರನ್ನು ಬಿಜೆಪಿಯ ವಿರುದ್ಧ ಎತ್ತಿ ಕಟ್ಟಬೇಕು ಅನ್ನೋದು. ವಿಷಯ ಏನಪ್ಪಾ ಅಂತಂದ್ರ, ಈಗ ಬಿಹಾರ್ ಎಲೆಕ್ಷನ್ ನಡೆಯೋದೈತಿ ಈ ವರ್ಷ. ಹಿಂಗಾಗಿ ಬಿಹಾರದಾಗ ಎಲೆಕ್ಷನ್ ಕಮಿಷನ್ ಅವರು ಒಂದು ಬೃಹತ್ ನಿರ್ಧಾರ ತಗೊಂಡಾರ. ಅದೇನಪ್ಪ ಅಂತಂದ್ರ, ಬಿಹಾರ್ ಒಳಗ ವ್ಯಾಲಿಡ್ ಇಲ್ಲದೇ ಇರೋ ವೋಟ್ಸ್ ಎಷ್ಟು, ಅಕ್ರಮವಾಗಿ ವೋಟರ್ ಕಾರ್ಡ್ ಮಾಡಿಸ್ಕೊಂಡು ಆಗ್ತಾ ಇರೋ ವೋಟ್ಗಳೆಷ್ಟು, ಅದೆಲ್ಲವನ್ನ ಲಿಸ್ಟ್ ಮಾಡಿ ಒಂದು ದೊಡ್ಡ ಮಟ್ಟದಾಗ ಸಮಗ್ರ ಸಮೀಕ್ಷೆ ಮಾಡಾಕತ್ತಾರ, ಪರಿಶೀಲನೆ ನಡ್ಸ್ಯಾರ. ಈಗ ಪ್ರಾಥಮಿಕ ಹಂತದಾಗ ಹೇಳಿರೋದೇನು ಅಂದ್ರ ಮೂವತ್ತೈದು ಲಕ್ಷಕ್ಕಿಂತ ಹೆಚ್ಚಿನ ವೋಟ್ಗಳು ಅಕ್ರಮವಾಗಿ ನಡೀತಿದ್ದು, ಅವನ್ನೆಲ್ಲಾನು ತೆಗ್ದೀವಿ ಅಂತ ಒಂದು ಹೇಳಿಕೆಯನ್ನ ಎಲೆಕ್ಷನ್ ಕಮಿಷನರ್ ಕೊಟ್ಬಿಟ್ಟಾರ. ಅದಷ್ಟೇ ಅಲ್ದ ಪಶ್ಚಿಮ ಬಂಗಾಳದ ಬಿಜೆಪಿ ನಾಯಕ ಸುವೇಂದು ಅಧಿಕಾರಿ ಅವರು ಬಿಹಾರ್ದಂಗ ಆದಂಗ ನಮ್ಮಲ್ಲೂ ಸಮೀಕ್ಷೆ ಆಗಿ ಎಲೆಕ್ಷನ್ ಕಮಿಷನ್ ಅವರು ಎಸ್ ಐ ಆರ್ ಮಾಡಿದ್ರು ಅಂದ್ರ ಅಲ್ಲಿ ಬರೀ ಮೂವತ್ತೈದು ಲಕ್ಷಕ್ಕೂ ಹೆಚ್ಚು ಓಟ್ ಅಂದಾರ, ಇಲ್ಲಿ ಒಂದು ಕೋಟಿಗೂ ಹೆಚ್ಚು ಅಕ್ರಮ ವೋಟರ್ ಕಾರ್ಡ್ಗಳು ಸಿಗ್ತಾವ ಅಂತ ಹೇಳ್ಯಾರ. ಇವೆರಡೂ ಸುದ್ದಿ ನಮ್ಮ ಮಮತಕ್ಕನ ಕಿವಿಗೆ ಬೀಳತಿದ್ದಂಗನ ನಡುಗಿ ಬಿಟ್ಟಾರ. ಏನಪ್ಪ ನಮ್ಮ ವೋಟ್ ಬ್ಯಾಂಕ್ ಮೇಲೆ ದೊಡ್ಡ ಕಣ್ಣ ಹಾಕಿ ಬಿಟ್ಟಾರಲ್ಲ ಅಂತ ಅನ್ಕೊಂಡು ಪಟ್ಟಣ ಅಲರ್ಟ್ ಆಗಿ ಇಂಥದೊಂದು ರೋಡ್ ಡ್ರಾಮಾ ಮಾಡಕ ಚಾಲು ಮಾಡ್ಯಾರ. ಅವ್ರ ವೋಟ್ ಬ್ಯಾಂಕ್ಗ ಹೊಡೆತ ಬೀಳ್ತೈತಿ ಅನ್ನೋದವ್ರಿಗೆ ಅರ್ಥ ಆಗೈತಿ. ಅವ್ರ ವೋಟ್ ಬ್ಯಾಂಕ್ ಯಾವುದು ಅಂತ ನಾ ಬಾಯ್ಬಿಟ್ಟು ಹೇಳ್ಬೇಕಾಗಿಲ್ಲ, ನಿಮಗ ಅರ್ಥ ಆಗಿರ್ತೈತಿ. ಈಗ ಹಿಂಗೊಂದು ದಾಳ ಬಿ ಜೆ ಪಿ ಅವ್ರು ಉಳ್ಸ್ಯಾರು, ಇದರ ಪ್ರತಿ ದಾಳನ ಏನು ಮಾಡೋದು, ಕೌಂಟರ್ ಕೊಡೋದು ಹೆಂಗು ಅಂತ ಯೋಚನೆ ಮಾಡಾಕತ್ತಿರ್ಬೇಕಾದ್ರ ಡೈರೆಕ್ಟ್ ಆಗಿ ಬಾಂಗ್ಲಾದೇಶಿಗರನ್ನ ರಕ್ಷಣೆ ಮಾಡ್ತನು ಅಂತ ಹೇಳಕ್ಕೂ ಆಗಂಗಿಲ್ಲ, ತಮ್ಮ ವೋಟ್ ಬ್ಯಾಂಕ್ ಅನ್ನ ಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ಕೊಂಡು ಮಾತಾಡೋಕ್ಕೂ ಆಗಂಗಿಲ್ಲ. ಹಿಂದೂ ಮುಸ್ಲಿಂ ಮುಸ್ಲಿಂ ಹಿಂದೂ ಮಾಡಾಕತ್ತಾರಂತ ಹೇಳಿದ್ರು ತಪ್ಪಾಗ್ತೈತಿ. ಏನು ಮಾಡೋದು? ಇದಕ್ಕೊಂದು ಗತಿ ಕಾಣಿಸ್ಬೇಕಲ್ಲ, ನನ್ನ ವೋಟ್ ಬ್ಯಾಂಕನ್ನ ನಾ ಗಟ್ಟಿ ಮಾಡ್ಕೋಬೇಕಲ್ಲ. ಎರಡ್ ಸಾವಿರದ ಇಪ್ಪತ್ತಾರು ಇನ್ನೇನು ಬರಾಕತ್ತೈತಿ, ಇಪ್ಪತ್ತಾರರಾಗ ನಮ್ಮಲ್ಲಿ ಎಲೆಕ್ಷನು ನಡೆಯೋದೈತಿ. ವೆಸ್ಟ್ ಬೆಂಗಾಲ್ನಾಗ ಅಪ್ಪಿ ತಪ್ಪಿ ವೋಟ್ ಬ್ಯಾಂಕ್ ಕಳ್ಕೊಂಬಿಡ್ತೀನಿ ಏನೋ ಅನ್ನೋ ಭಯ Mamata Banerjee ಅವ್ರಿಗೆ ಚಾಲೂ ಆಗ್ಬಿಟ್ಟೈತಿ. ಹೆಂಗ ಆತಂಕ ಹುಡ್ಸೈತಿ ಅಂದ್ರ ಟನಕ್ಕನ ರೋಡಿಗಿಳಿದು ಹೋರಾಟ ಬಾಳ ಜಾನತನದಿಂದ ತಲಿ ಓಡಿಸಿ ಮಮತಕ್ಕ ಬಂಗಾಳಿ ವರ್ಸಸ್ ಅದರ್ಸ್ ಅಂತ ಮಾಡ್ಯಾರ. ಅಂದ್ರ ಬಂಗಾಳಿಗಳ ವಿರುದ್ಧ ಭಾರತೀಯರು ಅನ್ನೋ ಅಂತ ಒಂದು ಕರೆ ಇದು. ಬಂಗಾಳಿಗಳನ್ನ ಬ್ಯಾರೆ ರಾಜ್ಯದಾಗ ಗುರಿ ಮಾಡತ್ತಾರ, ಟಾರ್ಗೆಟ್ ಮಾಡತ್ತಾರ ಅಂತ ಹೇಳಿ ಅಲ್ಲಿ ವೆಸ್ಟ್ ಬೆಂಗಾಲ್ನಾಗಿರೋ ಬಂಗಾಳಿಗಳ ಮನಸ್ಸನ್ನ ಸೆಳೆಯೋ ಅಂತ ಚಾಣಾಕ್ಷತನ. ಯಪ್ಪ, ರಾಜಕಾರಣಿಗಳು ತಾವು ಗೆಲ್ಲಬೇಕು ಅಂದ್ರೆ ಏನು ಬೇಕಾದ್ರೂ ಮಾಡಕ್ ರೆಡಿ ಇರ್ತಾರ. ಎಂತ ದೊಡ್ಡ ಕ್ಲೈಮ್ ಇದು. ಇದರ ಪ್ರಭಾವ ಏನಾಗ್ತೈತಿ ಅನ್ನೋದನ್ನ ಮಮತಕ್ಕ ಮರ್ತಂಗದಾರ. ಮಮತಕ್ಕಗ ಉಳ್ದಿರೋದು ಇದೊಂದ ದಾರಿ. ಯಾಕಂದ್ರೆ ಈಗ ಆಲ್ರೆಡಿ ತಮ್ಮ ಮುಸ್ಲಿಂ ತುಷ್ಟೀಕರಣ ನೀತಿಯಿಂದ ಹಿಂದೂಗಳು ರೋಸಿ ಹೋಗ್ಯಾರ. ನಾವು ಎಷ್ಟು ಸುದ್ದಿ ನೋಡಿವಿ, ಪಶ್ಚಿಮ ಬಂಗಾಳದಾಗ ಹಿಂದೂಗಳಿಗೆ ಇರಾಕ ನೆಮ್ಮದಿ ಇಲ್ಲ, ಅವ್ರಿಗೆ ಮೇಲೆ ದೌರ್ಜನ್ಯ ನಡೆದೈತಿ, ಮುಸ್ಲಿಂ ಮೆಜಾರಿಟಿ ಇರೋ ಏರಿಯಾದಾಗಿಂದ ಹಿಂದೂಗಳು ಓಡೇ ಹೋಗ್ಯಾರ. ಅದಷ್ಟೇ ಅಲ್ರಿ, ಅಲ್ಲಿ ಮತಾಂಧ ಮುಸ್ಲಿಮರಿಗೆ ಟಿ ಎಂ ಸಿ ಲೀಡರ್ಗಳು ಸಪೋರ್ಟ್ ಐತಿ, ಟಿ ಎಂ ಸಿ ಲೀಡರ್ಗಳಿಗೆ ಪೊಲೀಸರು ಸಪೋರ್ಟ್ ಐತಿ. ಈ ಎಲ್ಲಾರು ಸೇರ್ಕೊಂಡು ಹಿಂದೂಗಳಿಗೆ ಮಾಡಬಾರ್ದ ದೌರ್ಜನ್ಯ ಮಾಡಿ ಚಿತ್ರಹಿಂಸೆ ಕೊಟ್ಟಾರಂದ್ರೆ ತಪ್ಪಾಗ್ಲಾರ್ದು.
ಇದೆಲ್ಲ ನೋಡಿ ಹಿಂದೂಗಳು ರೋಸಿ ಹೋಗಿ ಬಿ ಜೆ ಪಿಗೆ ಓಟ್ ಹಾಕಬೇಕು ಅಂತ ನಿರ್ಧಾರ ಮಾಡ್ಕೊಂಡಾರ ಅನ್ನೋದು ಮಮತಾಕ್ಗೆ ಗೊತ್ತಾಗೈತಿ. ಹೆಂಗಾರೆ ಮಾಡಿ ಇವ್ರು ಓಟ್ಗಳನ್ನ ಪಡ್ಕೋಬೇಕು ಅನ್ನೋ ಕಾರಣಕ್ಕಾಗಿ ಬಂಗಾಳಿಗಳು ವರ್ಸಸ್ ಭಾರತೀಯರು ಅನ್ನೋ ಒಂದು ಅಜೆಂಡಾ ರೆಡಿ ಮಾಡ್ಕೊಂಡಾರ, ಬೀದಿಗಿಳಿದ ಹೋರಾಟ ನಡ್ಸ್ಯಾರ. ಇನ್ನು ಎಲೆಕ್ಷನ್ ಕಮಿಷನರ್ ಅವ್ರು ಏನಾರ ಎಸ್ ಐ ಆರ್ ಮಾಡಬಾರ್ದು ಅಂತ ಕೋರ್ಟಿಗೆ ಹೋಗೋನು ಅಂತಂದ್ರೆ ಆಲ್ರೆಡಿ ಬಿಹಾರ್ ಒಳಗೆ ಆರ್ ಜೆ ಡಿ ಮತ್ತು ಕಾಂಗ್ರೆಸ್ ಅವ್ರು ಕೋರ್ಟಿಗೆ ಹೋಗಿ ಕೋರ್ಟ್ ಸೀದಾ ಮಾರಿ ಮುಂದೆ ಹೇಳ್ಬಿಟ್ಟೈತಿ, ಎಲೆಕ್ಷನ್ ಕಮಿಷನ್ ಮಾಡ್ತಿರೋದು ಸರಿ ಐತಿ, ಎಲೆಕ್ಷನ್ ಕಮಿಷನ್ ಅವರು ಇದನ್ನ ವರ್ಷ ಇಷ್ಟು ವರ್ಷಕ್ಕೆ ಮಾಡಬೇಕು ಅಂತ ಮಾಡ್ತಾರ, ಓ S I R is right ಅಂದ್ಬಿಟ್ಟಾರ. So ಮಮತಾಕ್ಗ ಕೋರ್ಟ್ಗೆ ಹೋಗೋದು ಹೋರಾಟ ಮಾಡೋದು ಆಪ್ಷನ್ನೇ ಇಲ್ಲ, ಡೈರೆಕ್ಟಾಗಿ ಹೇಳೋನು ಅಂದ್ರೆ ಅದು ಆಪ್ಷನ್ ಇಲ್ಲ. ಸೊ ಜಾಣತನದಿಂದ ಈ ರೀತಿ ಬೀದಿಗಿಳಿದು ಹಿಂದೂಗಳ ಓಟನ್ನ ಸೆಳೆಯುವಂಥ ಕುತಂತ್ರ ಮಾಡಕತ್ತಾರಂತ ಮಂದಿನೂ ಮಾತಾಡತ್ತಾರ. ಬಟ್ ಮಮತಕ್ಕ ಇದನ್ನೆಲ್ಲ ಮಾಡಾಕತ್ತಿರೋದು ಯಾವ ಉದ್ದೇಶದಿಂದ? ರಾಜಕೀಯ ಉದ್ದೇಶದಿಂದ. ಇದರ ಪರಿಣಾಮ ಯಾವ ರೀತಿ ಜನರ ಮೇಲೆ ಬೀರ್ತೈತಿ ಅನ್ನೋದನ್ನ ಅವರು ಮರ್ತು ಬಿಟ್ಟಾರ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಕ್ಕೆ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.